ಒಂದ್ ಬಂದೂಕಲ್ಲ, 100 ಪಿರಂಗಿನ ಅಡ್ಡ ಬಂದ್ರು ನಾನು ತಡೆದು ನಿಲ್ಸಕ್ಕಾಗಕ್ಕಿಲ್ಲ.
Katera cinema release ಆದ ಮೊದಲ ದಿನವೇ ಭರ್ಜರಿ ಪ್ರದರ್ಶನ ಕಂಡು ಯಶಸ್ವಿ ಸಿನಿಮಾ ಆಗುವತ್ತ ಮುನ್ನುಗ್ಗುತ್ತಾ ಇದೆ. darshan ಜೊತೆಗೆ malashree ಮಗಳು ನಟಿ ಆರಾಧನಾ ರಾಮ್ ನಟಿಸಿರುವ katera 29ಕ್ಕೆ ಮಧ್ಯರಾತ್ರಿಯೇ ಎಲ್ಲ ಚಿತ್ರಮಂದಿರಗಳಿಗೂ ಬಹುತೇಕ ಲಗ್ಗೆ ಇಡ್ತು. ಹಾಗಾಗಿ ಇದರ ಅದ್ದೂರಿ ರಿಲೀಸ್ ಜೊತೆಗೆ ಸಿನಿಮಾ ಬಗ್ಗೆ ಕೂಡ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. darshan ಸಿನಿ ಕೆರಿಯರ್ನ ಒಂದು ಬಿಗ್ಗೆಸ್ಟ್ ಸಿನಿಮಾ ಇದಾಗಬಹುದು ಅನ್ನುವಂಥ ನಿರೀಕ್ಷೆಯನ್ನು ಮೂಡಿಸಿದೆ. ಶನಿವಾರದ ಡಿಸೆಂಬರ್ 30ರ ಬಹುತೇಕ ಶೋಗಳು ಹೌಸ್ಫುಲ್ ಆಗಿವೆ. ಹಾಗಾಗಿ ಕರುನಾಡಿನಲ್ಲಿ ಕಾಟೇರನ ಅಬ್ಬರ ಸಖತ್ ಜೋರಾಗೇ ಇದೆ. ತರುಣ್ ಕಿಶೋರ್ ನಿರ್ದೇಶನದ ಸಿನಿಮಾಕ್ಕೆ ವಿಮರ್ಶಕರು ಹಾಗೂ ಅಭಿಮಾನಿಗಳು ಮೆಚ್ಚುಗೆ ಸೂಚಿಸಿದ್ದಾರೆ. ಎರಡನೇ ದಿನ ಸಿನಿಮಾ ಹೌಸ್ಫುಲ್ ಆಗಿದ್ದು, ಮೊದಲನೇ ದಿನ katera 19 ಕೋಟಿ 79 ಲಕ್ಷ ರೂಪಾಯಿಯನ್ನು ಗಳಿಕೆ ಮಾಡಿದೆ. ಇನ್ನು ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಇದು ಅಪ್ಪಟ ಕನ್ನಡಿಗರ ಸಿನಿಮಾ ಅಂತ ಹೇಳಿ ಕನ್ನಡ ವೀಕ್ಷಕರನ್ನ ಗಮನದಲ್ಲಿಟ್ಕೊಂಡು ಮಾಡಿರುವಂಥ ಸಿನಿಮಾ ಅಂತ darshan ಹೇಳಿದ್ರು. ಇಲ್ಲಿನ ನೆಲ, ಜಲ, ಜನ, ಭಾಷೆ, ರೈತರು, ಉಳುವವನೇ ಭೂಮಿಯ ಒಡೆಯ ಕಾಯ್ದೆಗಳನ್ನು ಆಧಾರವಾಗಿಟ್ಟುಕೊಂಡು ನೈಜ ಘಟನೆಗಳ ಸುತ್ತ ಹೆಣೆದಿರುವ ಚಿತ್ರ ಇದಾಗಿತ್ತು. ಹಾಗಾಗಿ ಸಿನಿಮಾ ಬಗ್ಗೆ ಸಾಕಷ್ಟು ನೇಟಿವಿಟಿ ಸಿನಿಮಾ ನಿರೀಕ್ಷೆಗಳು ಹೆಚ್ಚಾಗಿತ್ತು. darshan ಅವರ 56ನೇ ಸಿನಿಮಾ ಇದಾಗಿದ್ದು, ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ರು. ಇಯರ್ ಎಂಡ್ನಲ್ಲಿ ರಿಲೀಸ್ ಆದಂಥ ಸಿನಿಮಾ ಉತ್ತಮ ಕತೆ ಹಾಗೂ ನಿರೂಪಣೆಯಿಂದ ಗಮನ ಸೆಳೀತಾ ಇದೆ. darshan ಅವರ ಸಿನಿಮಾಗಳು ಬರೀ ಮಾಸ್ ಆಗಿರುತ್ತೆ, ಸುಮ್ಮನೆ ಬಿಲ್ಡಪ್ ಅಷ್ಟೇ. darshan ಅವ್ರಿಗೆ ಒಂದು 4 ಫೈಟ್ ಸೀನ್ ಹಾಕ್ತಾರೆ, ಒಂದು ಐಟಮ್ ಸಾಂಗ್ ಮಾಡಿಸ್ತಾರೆ ಅವರ ಸಿನಿಮಾದಲ್ಲಿ. ಇಡೀ ಸಿನಿಮಾದಲ್ಲಿ ನೋಡೋ ಅಂಥದ್ದು, ಕತೆ ಅಂಥದ್ದು ಏನೂ ಇರಲ್ಲ ಅಂತ ಹೇಳ್ತಾ ಇದ್ರು. ಆದರೆ katera ಬಂದಾಗ ಒಳ್ಳೆಯ ಕತೆ ಇದೆ, darshan ಅವರಿಗೆ ಪಾತ್ರ ಅದ್ಭುತವಾಗಿದೆ. ಹಾಗೇನೇ ಡ್ಯುಯಲ್ ಶೇಡ್ನಲ್ಲಿ darshan ಅವರು ಸಖತ್ತಾಗಿ ಕಾಣಿಸ್ಕೊಂಡಿದ್ದಾರೆ, ಎರಡು ಶೇಡ್ನಲ್ಲಿ ಕಾಣಿಸ್ಕೋತಾರೆ. ಸಖತ್ತಾಗಿ darshan ಅವರ ಅಭಿನಯ ಇಲ್ಲಿ ಗಮನ ಸೆಳೀತಾ ಇದೆ ಅನ್ನುವಂಥದ್ದು ಎಲ್ಲರೂ ಹೇಳ್ತಾ ಇರುವಂಥದ್ದು. ಹಾಗಾಗಿ ಚಿತ್ರ ಮೊದಲ ದಿನವಂತೂ ಭರ್ಜರಿ ರೆಸ್ಪಾನ್ಸನ್ನು ಪಡ್ಕೊಂಡಿದೆ. ಹಾಗೆ ಬರುವ ದಿನಗಳಲ್ಲಿ ಕೂಡ, ಯಾಕೆಂದರೆ ಇಯರ್ ಎಂಡ್ ನ್ಯೂ ಇಯರ್ ಇರೋದ್ರಿಂದ ಇನ್ನೂ ಭರ್ಜರಿಯಾಗಿ ಕಲೆಕ್ಷನ್ ಮಾಡುತ್ತೆ. ಮೊದಲ ದಿನವೇ 19 ಕೋಟಿ 79 ಲಕ್ಷ ಕಲೆಕ್ಷನ್ ಮಾಡಿರುವ ಚಿತ್ರ 100 ಕೋಟಿಯನ್ನ ತಲುಪೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಈಗಾಗಲೇ ಚಿತ್ರ ವಿಮರ್ಶಕರು ಇದರ ಭವಿಷ್ಯವನ್ನು ಹೇಳ್ತಿದ್ದಾರೆ.